ಒಳಗಡೆ ಎಲ್ಲ
ತುಂಬ ನೋಡಿದೆ. ಅದೇ ಕಂಜೆಸ್ಟೆಡ್, ಯಾಕೆ ತುಂಬ ಜಾಗ ಇಲ್ಲ ಪಾಪ ನಿಮಗೆ ಇದು ಮಾಡೋಕ್ಕೆ, ಅದಕ್ಕೋಸ್ಕರ ಆ ಥರ.
ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಅಮ್ಮವ್ರು ಬಂದಿದ್ದಾರೆ ಚಾಮರಾಜಪೇಟೆಯಿಂದ. ಜಯಭಾರತಿ ಪ್ರಭಾಕರ್ ಅವರ ಹೆಸರಲ್ಲಿ ಬರೋಬ್ಬರಿ 12 ಅಡಿ ಜಾಗವನ್ನ ಡೊನೇಟ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. ಇವರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ಚಾಮರಾಜಪೇಟೆಯಿಂದ ಇಷ್ಟು ವಯಸ್ಸಾಗಿದ್ರು ಕೂಡ ಅವರ ಫ್ಯಾಮಿಲಿ ಜೊತೆ ಬಂದಿದ್ದಾರೆ. ಬನ್ನಿ ಅವ್ರನ್ನ ಕೇಳೋಣ, ನಮ್ಮ ಆಶ್ರಮ ಹೇಗಿದೆ, ಏನ್ ಅನ್ನಿಸ್ತು ಅಂತ. ಅಮ್ಮ ನಮಸ್ತೆ.
ನಮಸ್ತೆ.
ಹೇಗ್ ಬರ್ಬೇಕು ಅನ್ನಿಸ್ತು ನಮ್ಮ ಆಶ್ರಮಕ್ಕೆ?
ಏನಂದ್ರೆ, ನಾನು ತುಂಬ ದಿವಸದಿಂದ ನಿಮ್ಮ ವಿಡಿಯೋ ನೋಡ್ತಾ ಇದ್ದೆ. ನನಗೆ ಇದು 9,000 ಅಡಿಗೆ ಅಮೌಂಟ್ ಕೊಡಬೇಕು ಅಂತ ಯಾವಾಗ ಇದಾಯ್ತೋ ಆವಾಗ ಸ್ವಲ್ಪ ದುಡ್ಡು ಕೊಡೋಣ ಅಂತ ನಾನು ಆವಾಗಿಂದ ಅನ್ಕೊಂಡೆ. ಬೇರೆ ಯಾರಾದ್ರೂ ಬಂದ್ರೆ ಒಂದಡಿ ಕೊಡ್ಲಿ ಸಾಕು ಅವರು.
ಹೌದು,
ಅವ್ರಿಗೆ ದುಡ್ಡಿಲ್ಲ ಆಗ ಏನಾದ್ರು ಅಂದ್ರೆ ಒಂದಡಿ ಕೊಡ್ಲಿ, ಎರಡಡಿ ಕೊಡ್ಲಿ, ಬೇಕಾದಷ್ಟು. ಒಂದು ಹೋಟ್ಲಿಗೆ ಹೋದ್ರೇನೆ ಬೇಕಾದಷ್ಟು ದುಡ್ಡು ಖರ್ಚಾಗುತ್ತೆ, ಒಂದು ಫಿಲಮ್ ನೋಡೋಕೆ ಹೋದ್ರೇನೆ ಬೇಕಾದಷ್ಟು ದುಡ್ಡು ಖರ್ಚಾಗುತ್ತೆ. ಅದರಲ್ಲಿ ಒಂದು ಭಾಗ ತಗೊಂಡು ಇಲ್ಲಿ ಕೊಡ್ಲಿ ಅಂತ ನನಗೆ ಆಸೆ. ನಾನು ನನ್ನ ಕೈಲಾದಷ್ಟು ಅಮೌಂಟ್ ಕೊಟ್ಟಿದ್ದೀನಿ. ಈಗ ಸ್ವಲ್ಪ ಅಮೌಂಟೇ ಆದ್ರೂ ಹೇಳ್ತಾ ಇದ್ದೀನಿ. ನಾನು ನನ್ನ ಫ್ರೆಂಡನ್ನೆಲ್ಲ ಕರ್ಕೊಂಡ್ ಬಂದಿದ್ದೀನಿ, ಅವರು ಕೊಟ್ಟಿದ್ದಾರೆ. ಇವರು ನಮ್ಮ ಸೊಸೆ. ನಮ್ಮ ಎಲ್ಲಿಂದ ಇವಾಗ ನಾನು
ಈಗ ಆಶ್ರಮ ನೋಡಿದ್ರೆ ಒಳಗಡೆ ಎಲ್ಲ
ತುಂಬಾ ನೋಡಿದೆ. ಅದೇ ಕಂಜೆಸ್ಟೆಡ್, ಯಾಕೆ ತುಂಬ ಜಾಗ ಇಲ್ಲ ಪಾಪ ನಿಮಗೆ ಇದು ಮಾಡೋಕ್ಕೆ, ಅದಕ್ಕೋಸ್ಕರ ಆ ಥರ ಇದೆ. ಇವಾಗ ಇನ್ನೂ ಸ್ವಲ್ಪ ಮುಂದುವರಿಲಿ, ನಾನು ಇದು ಎರಡನೇ ಸಿದ್ಧಗಂಗೆ ಆಗಲಿ ಅಂತ ಹಾರೈಸ್ತೀನಿ.
Thank you, thank you ಅಮ್ಮ. ನೋಡಿ, ಎಷ್ಟೋ ತಾಯಂದ್ರ ಕನಸು ಎರಡನೇ ಸಿದ್ಧಗಂಗಾ ಆಗ್ಲಿ ಅಂತ. ಆ ಮಾತು ಕೇಳಕ್ಕೆ ನನ್ನ ಮೈ ಜುಮ್ಮನ್ನತ್ತೆ, ಅಷ್ಟು ಖುಷಿ ಆಗತ್ತೆ. ಯಾಕಂದ್ರೆ ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ ಪಡ್ಕೊಳ್ಳೋದೇ ಒಂದು ಎಷ್ಟೋ ಜನ್ಮದ ಪುಣ್ಯ ಆಗಿರ್ಬೇಕು. ಅವ್ರ ಆಶೀರ್ವಾದ ಸಿಗಬೇಕು ಅಂದ್ರೆ ಎಷ್ಟೋ ಜನ್ಮ ತಪಸ್ ಮಾಡಿರ್ಬೇಕು. ಅಂತ ಒಂದು ನಾಡಲ್ಲಿ, ಅಂತ ಒಂದು ರಾಜ್ಯದಲ್ಲಿ ನಾವು ಹುಟ್ಟಿದೀವಿ. ಸೊ ಅವರ ಒಂದು ಹೆಸರಲ್ಲಿ ಸಾಕಷ್ಟು ಪುಣ್ಯದ ಕೆಲಸಗಳು ಇಲ್ಲಿ ಆಗ್ತಿದೆ. ಕರ್ನಾಟಕದಲ್ಲಿರ್ತಕ್ಕಂಥ ಎಷ್ಟೋ ತಾಯಂದ್ರ ಆಶೀರ್ವಾದ. ಇವತ್ತು 130 ಜನ ಊಟ ಮಾಡ್ತಿದ್ದಾರೆ. ಬರೋಬ್ಬರಿ ಇನ್ನು 12 ಅಡಿ ಜಾಗವನ್ನ ಕೂಡ, 10 ಅಡಿ ಜಾಗವನ್ನ ಕೂಡ ಡೊನೇಟ್ ಮಾಡಿದ್ದಾರೆ. ಹಾಗೆ ಆಶಾ ಮಂಜುನಾಥ್ ಅವರ ಹೆಸರಲ್ಲಿ ಕೂಡ 2 ಅಡಿ ಜಾಗವನ್ನ ಡೊನೇಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಸೊ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಏನಿಲ್ಲ, ನೋಡಿ ಖುಷಿ ಆಯ್ತು. ಯಾಕೆಂದ್ರೆ ವಯಸ್ಸಾಗಿರೋರು ನೋಡ್ಕೊಳ್ಳೋದೇ ಕಷ್ಟ, ಎಲ್ಲ ಆಚೆ ಆಗ್ತಾರೆ. ಇದು ನೋಡಿ ಒಂಥರ ಬೇಜಾರಾಗ್ತಿದೆ. ನೀವು ಅಟ್ಲೀಸ್ಟ್ ಅಪ್ಪ ಅಮ್ಮನ್ಗೆ ಜಾಗ ಕೊಟ್ಟು ನೀವಿಬ್ರು, ನೀವು ನಿಮ್ ಹೆಂಡತಿ ಮಾಡ್ತಿದ್ರಲ್ಲ ಸೇವೆ, ಖುಷಿ ಆಗುತ್ತೆ ಸರ್.
ಅಪ್ಪ ಅಮ್ಮನೂ ಇಲ್ಲಿ ಇಟ್ಕೊಂಡಿಲ್ಲ ಅವರು.
ಎಷ್ಟ್ ಜನ?
ಅಪ್ಪ ಅಮ್ಮನೂ ಬೇರೆ ಕಡೆ ಮನೆ ಮಾಡಿ ಇಟ್ಟಿದ್ದಾರೆ ಅವರು.
ಅಪ್ಪ ಅಮ್ಮನ್ ತರ ನೋಡ್ಕೊಂತಾರೆ. ನಾನು ಹೇಳಿದ್ದು ಅಪ್ಪ ಅಮ್ಮನ್ ತರ ನೋಡ್ಕೊಂತಾರೆ
ಹೌದು,
ಅಲ್ಲ, ಆದ್ರೂ ಅವರ ಇದು ನೋಡು, ಬೇರೆ ಕಡೆ ಇಟ್ಟಿದ್ದಾರೆ. ಸರಿ, ಊಟ ಎಲ್ಲ, ಊಟದ ವ್ಯವಸ್ಥೆ ಎಲ್ಲ ಇಲ್ಲೇ ನೀವು ಮಾಡ್ತೀರಾ, ಮನೇಲಿ ಮಾಡ್ತೀರಾ?
ಎಲ್ಲ ಎಲ್ಲ ಇಲ್ಲ, ನಾವು ನಾವೆಲ್ಲ
ಇಲ್ಲೇ ಎಲ್ಲ ಇಲ್ಲೇ ಮಾಡ್ತೀರಾ.
ಕಾಫಿ ಟೀ ಎಲ್ಲ ಇಲ್ಲೇ,
ಕಾಫಿ ಟೀ ಊಟ
ತುಂಬಾ ಚೆನ್ನಾಗಿದೆ ಸರ್.
ಊಟ ಎಲ್ಲ.
ಟೀ ಕೊಟ್ರು, ಸ್ವಲ್ಪ ಸಕ್ಕರೆ ಜಾಸ್ತಿ, ನಂಗೆ ಶುಗರ್ ಇರೋದ್ರಿಂದ ಇದು ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ನಾನೊಂದು ಹಾಡು ಹೇಳ್ಬೋದಾ ಅಲ್ಲಿ?
ಹೇಳಿ ಹೇಳಿ. ಆಯ್ತು, ಹೇಳಿ ಬನ್ನಿ.
ಇಲ್ಲ, ನಾನೊಂದು ಹಾಡು ಹೇಳ್ತೀನಿ.
ಕೇಳ್ಕೊಂಡಿದ್ದ
ಅಲ್ಲ ಅಲ್ಲಲ್ಲ, ಅದೊಂದು ಹೇಳ್ತಾರೆ.
ಇಲ್ಲ, ಹೇಳ್ತೀನಿ.
ರೆಕಾರ್ಡಿಂಗ್ ಬೇಡ.
ನಾನೊಂದು ಹಾಡು ಹೇಳಕ್ ತುಂಬಾ ಇಷ್ಟಪಟ್ಟಿದ್ದೀನಿ, ಒಂದು ಹಾಡು ಹೇಳ್ತೀನಿ.
ಆಯ್ತು ಆಯ್ತು, ಆಡ್ಸೋಣ. ಆಯ್ತು ಬನ್ನಿ.
ತುಂಬಾ ಸಂತೋಷ ಆಯ್ತು ಸರ್.
Thank you so much. ಎಲ್ಲರೂ ದಯವಿಟ್ಟು ವಿಡಿಯೋ ಶೇರ್ ಮಾಡಿ.
ನಿಮ್ಮನ್ನೆಲ್ಲ ನೋಡಿ ತುಂಬಾ ಸಂತೋಷ ಆಯ್ತು. ಎಷ್ಟು ದಿವಸದಿಂದ ಬರ್ಬೇಕು ಬರ್ಬೇಕು ಅನ್ಕೊಂಡೆ, ನಿಮ್ಮನ್ನ ನೋಡೋದಕ್ಕೆ ತುಂಬಾ ಸಂತೋಷ ಆಯ್ತು ಇವತ್ತು.
Thank you, thank you ಅಮ್ಮ, thank you.
ಇಷ್ಟು ಚಿಕ್ಕ ವಯಸ್ಸಿಗೆ ದೇವರು ನಿಮಗೆ ಶಕ್ತಿ, ಎಂತೆಂಥವ್ರು ರಕ್ತ ಬರ್ತಾ ಇರ್ತೈತೆ, ಅವ್ರು ಹೆಂಗೆಂಗ್ ಇರ್ತಾರೆ, ಬಾಯಿ ವಾಸನೆ ತಡ್ಕೊಳಕ್ಕಾಗಲ್ಲ ಅಂಥದ್ದು ನೀವು ಇದಾಕೊಂಡು ಮಸ್ಕ್ ಹಾಕೊಂಡು ಎತ್ಕೊಂಡ್ ಬರ್ತೀರಲ್ಲ. ಸ್ವಂತ ಮನೆಗಳಲ್ಲಿ ಇದ್ರೂನು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಅವ್ರ ಹತ್ರ ಇರ್ಸಲ್ಲ ಜನ, ಆ ತರ ಇರೋ ಜನ ಇದ್ದಾರೆ. ಅಂಥದ್ರಲ್ಲಿ ಇನ್ ಯಾರ್ದೋ ಮಕ್ಳು, ಯಾರ್ದೋ ತಾತ, ಯಾರ್ದೋ ಅಜ್ಜಿ ಬಿದ್ದಿರೋರು ಬಿದ್ದಿರೋರು ಅಂತವ್ರನ್ನ ಕರ್ಕೊಂಬಂದ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ನಿಮ್ಗೆ ಸಾಷ್ಟಾಂಗ ನಮಸ್ಕಾರ ಸರ್, ಸಾಷ್ಟಾಂಗ ನಮಸ್ಕಾರ.
ಇಲ್ಲ ಇಲ್ಲ, ನಾವು Thanks thanks. ಅಜ್ಜಿ ಎಲ್ಲ ವಿಡಿಯೋನು ನೋಡ್ಬಿಟ್ಟವ್ರೆ, ಒಂದು ಬಿಟ್ಟಿಲ್ಲ.
ಅದೇ ಕೆಲಸ ನಂಗೆ ಎಲ್ಲ ಬೈತಾರೆ, ನೀವು ಆ ವಿಡಿಯೋ ನೋಡ್ತಾ ಇರ್ರಿ ಅಂತ ನಮ್ಮ ಸೊಸೆಗಳು ಬೈತಾ ಇರ್ತಾರೆ. ನಾನು 3 ದಿವಸದಿಂದ ಬರೋದಕ್ಕೆ ಇವ್ರು ಯಾರೋ ನಾನು ನೋಡ್ತಾ ಇರ್ತೀನಿ ಅಂತ ಡಿಲೀಟ್ ಮಾಡ್ಬಿಟ್ಟವ್ರಂತ ಡೌಟು.
ಡೌಟ್ ಇದ್ಮೇಲೆ
ನಾನು ನನ್ನ ತಂಗಿಗೆ ಮಾಡಿ ಕೇಳ್ದೆ, ನೋಡೆ ಡಿಲೀಟ್ ಏನ ಮಾಡ್ಬಿಟ್ಟವ್ರೆ ಏನೋ ನಿಂದ್ರೊಳಗೆ ಬರ್ತಾ ಇದ್ದಾರೆ ನೋಡೆ ಅಂತ ಹೇಳ್ದೆ.
ಅಂದ್ರೆ ನಮ್ ವಿಡಿಯೋಗಳು ಬರ್ತಾ ಇಲ್ಲ ನಿಮ್ಮ ಮೊಬೈಲ್ಗೆ ಅಂತ.
ಅಂತ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಂಗೆ ಡೌಟು. ಮಾಡಲ್ಲ ಹಂಗೆಲ್ಲ ಗೊತ್ತು ಅವ್ರಿಗೂ, ಅಯ್ಯೋ ನೋಡ್ಕೊಂಡು ಕೂತಿರ್ತಾರೆ ಅವರು ಅಂತ. ಆದ್ರೂ ನಾನು 3 ದಿವಸದಿಂದ ಬರ್ಲಿಲ್ವಲ್ಲ, ಅದೊಂದು ಡೌಟ್ ಬಂದ್ಬಿಡ್ತು. Thank you sir, thanks.
Thanks ಅಮ್ಮ, thank you ಎಲ್ರಿಗೂ. Thank you, thank you, thank you, thank you, thanks, thanks
Thank you sir, thank you sir. ದೇವ್ರು ನಿಮ್ಗೆ ಶಕ್ತಿ ಕೊಡ್ಲಿ ಇದೇ ಥರ ನೋಡ್ಕೊಳಕ್ಕೆ.
ಅಷ್ಟೇ, ಚಿಕ್ಕ ಹುಡುಗನಿಂದ ನಿಮಗೆ ಸಿದ್ಧಗಂಗೆ ಸ್ವಾಮಿಗಳಷ್ಟು ಶಕ್ತಿ ಕೊಟ್ಟು ಆಯುಷ್ ಕೊಟ್ಟು ಕಾಪಾಡ್ಲಿ ಸರ್ ನಿಮ್ಮನ್ನು.
thanks, thanks,
ನಿಮ್ಮ ಹೆಂಗಸರು ಎಲ್ಲ ನಿಮ್ಗೆ ಅಷ್ಟು ಸಾಥ್ ಕೊಡ್ತಾರಲ್ಲ, ಅಷ್ಟು ನೋಡೋದಕ್ಕೆ ನಮ್ಗೆ ಸಂತೋಷ.
thanks,
ಬೇರೆ ಹೆಂಗಸರಾದ್ರೆ ಏನಾದ್ರು ಹಂಗೋ ಅನ್ನೋದು ಹಿಂಗೋ ಏನಿಲ್ಲ ಸರ್, ಅಷ್ಟು ಚೆನ್ನಾಗಿ ನಿಮ್ ಜೊತೆ ನಿಂತ್ಕೊಂಡು ಅವರು ಮಾಡ್ತಾ ಇದ್ದಾರೆ. ತುಂಬಾ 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 ಸಂತೋಷ ಆಯ್ತು sir.
thanks, thank you, thank you ಅಮ್ಮ.
ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದ್ಯಲ್ಲೋ, ನೀ ಬರುವ ಮುನ್ನ ಜೀವಕ್ಕ ಎಷ್ಟೋ ಕಷ್ಟ ಕೊಟ್ಟೆಯಲ್ಲೋ. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದ್ಯಲ್ಲೋ, ನೀ ಬರುವ ಮುನ್ನ ಜೀವಕ್ಕ ಎಷ್ಟೋ ಕಷ್ಟ ಕೊಟ್ಟೆಯಲ್ಲೋ. ಬರುವ ಸಂಕಟವ ಸಹಿಸುತ್ತ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾದಿಯಂತ ತಾಯಿ ತಿಳಿದಿತಲ್ಲ, ಜೀವ ಇಟ್ಟಿತ್ತು ನಿನ್ನ ಮ್ಯಾಲ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲೆಂತ. ಚಿನ್ನದಂತ ಒಂದು ಹೆಣ್ಣು ನೋಡ್ಯಾಳು ನಿನ್ನ ಮದುವೆಗ. ಸಾಲ ಶೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಸಾಲ ಶೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಮೊಮ್ಮಕ್ಕಳನ್ನು ಎತ್ತಿ ಆಡಿಸುವ ಚಿಂತೆ ಅವಳಿಗಿತ್ತ. ಮುಪ್ಪಿನ ತಾಯಿ ಏನೇನೋ ಕನಸು ಕಂಡುಕೊಂಡು ಕುಂತಿತ್ತ. ಕನಸು ಕನಸಾಗಿ ಉಳೀತ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಮಗಳಿಗಿಂತ ಹೆಚ್ಚಿನ ಪ್ರೀತಿಲಿ ಸೊಸೀನ ಕಂಡಳಲ್ಲ. ಸೊಕ್ಕಿದ ಸೊಸೆಯೋ ತಾಯಿಯ ಹಾಂಗ ನೋಡಿಕೊಳ್ಳಲಿಲ್ಲ. ಮಗಳಿಗಿಂತ ಹೆಚ್ಚಿನ ಪ್ರೀತಿಲಿ ಸೊಸೀನ ಕಂಡಳಲ್ಲ. ಸೊಕ್ಕಿದ ಸೊಸೆಯೋ ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ. ಸೋತ ಶರೀರಕ ಸುಖವೆಂಬುದು ಆ ಸೊಸೆಯು ನೀಡಲಿಲ್ಲ. ಸೋತ ಶರೀರಕ ಸುಖವೆಂಬುದು ಆ ಸೊಸೆಯು ನೀಡಲಿಲ್ಲ. ಉಂಡು ಬಿಟ್ಟಿರುವ ಎಂಜಲೆ ಕೂಡ ತಾಯಿಗ ಕ್ಯಾಳಲ್ಲ. ಮಗನಿಗೆ ಹೇಳಿದರೆ ನೋವುವ ಜೀವಕ ಎಂದು ತಿಳಿದಾಳೋ ತಾಯಿ ನಿನ್ನಿಂದ ದೂರಾಳೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟುಂತ ಇರುತ್ತಾಳೋ. ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿನ್ನುತ್ತಾಳೋ. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟುಂತ ಇರುತ್ತಾಳೋ. ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿನ್ನುತ್ತಾಳೋ. ಇಷ್ಟೇ ಇದ್ದದ್ದು ಸೊಕ್ಕಿದ ಸೊಸೆಯು ದೊಡ್ಡದು ಮಾಡ್ಯಾಳೋ. ಇಷ್ಟೇ ಇದ್ದದ್ದು ಸೊಕ್ಕಿದ ಸೊಸೆಯು ದೊಡ್ಡದು ಮಾಡ್ಯಾಳೋ. ಅವಮಾನ ನಮಗಂತ ತನ್ನ ಮನೆಯಿಂದ ಹೊರಗಾಕ್ಯಾಳೋ.
ಮಗನಿಗೆ ಹೇಳಿದರೆ ನೋವುವ ಜೀವಕ ಎಂದು ತಿಳಿದ್ಯಾಳೋ, ತಾಯಿ ನಿನ್ನಿಂದ ದೂರಾಳೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಮಗ ಇದ್ದರು ಹಡೆದ ತಾಯಿ ಪರದೇಶಿಯಾಗಿ ಹೇಳೋ, ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡಿ ದಿನಗಳು ಕಳಿತಾಳೋ. ಮಗ ಇದ್ದರು ಹಡೆದ ತಾಯಿ ಪರದೇಶಿಯಾಗಿ ಹೇಳೋ, ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡಿ ದಿನಗಳು ಕಳಿತಾಳೋ. ಬಂದ ಕಷ್ಟಗಳ ಸಹಿಸುತ್ತ ಮಗನ ಚಿಂತಿ ಮಾಡಿತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ. ನನ್ನ ಮಗನಿಗೆ ಚೆನ್ನಾಗಿ ಇಡು ಅಂತ ಶನಿದೇವನ ಬೇಡಿಯಾಳೋ. ತಾಯಿ ಬೀದ್ಯಾಗ ಸತ್ತಾಳೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಅದ್ರ ಕಣ್ಣಲ್ಲಿ ನೀರು ಬರುತ್ತೆ ಅವ್ರು ಹಾಡಿದ ಹಾಡು ಕೇಳಿಬಿಟ್ರೆ. ನಿಮ್ಗೆ ಹೇಳ್ತೀನಿ, ಇದ್ದು ಜನ ತಂದೆ ತಾಯಿ ನೋಡ್ಕೊಳ್ಳೋರು ಇಷ್ಟು ಸುಖವಾಗಿ ನೋಡ್ಕೊಳ್ಬೇಕು. ಅವ್ರಿಗೆ ಕಷ್ಟ ಕಾಲದಲ್ಲಿಗೂ ಹಾಗೇ ಇರಬೇಕು, ಸುಖ ಇದ್ದಾಗೂ ಹಾಗೇ ಇರಬೇಕು. ಆದರೆ ಇವರು ಹಾಡಿದ್ದು ಕೇಳಿ ನೋಡಿದರೆ ನನ್ನ ಮನಸ್ಸಿಗೆ ಭಾಳ ದುಃಖ ಆಯಿತು. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ.
ಅವ್ರು ಹಾಡಿದ್ದು ನಮಗೆ ಕಣ್ಣೀರು ಬರ್ತದೆ. ತುಂಬ ಚೆನ್ನಾಗಿ ಹೇಳಿದ್ರು ಅಮ್ಮಮ್ಮ, ಅದಕ್ಕೆ ನಮಗೆ ಸಂತೋಷ ಆಯಿತು. ದಯಮಾಡ್ತಮ್ಮ, ಚೆನ್ನಾಗಿರ್ಬೇಕು.
ಆಯ್ತು, ನಿಮ್ಮ ಆಶೀರ್ವಾದ ನಮ್ಗಿರ್ಬೇಕು.
ಚೆನ್ನಾಗಿರ್ಬೇಕಮ್ಮ ನಿಮ್ಮ ಆಶೀರ್ವಾದ.